ಕಲಿಯುಗ ಆರಂಭವಾಗುವ ಪೂರ್ವದೊಳಗ ಶ್ರೀಕೃಷ್ಣ ಪರಮಾತ್ಮ ಪಂಚ ಪಾಂಡವರನ್ನ ಕರೆದನಂತೆ. ಯಾಕೆ ಇವೆಲ್ಲ ಪುರಾಣ ಪ್ರವಚನಗಳನ್ನ, ಜಾತ್ರೆಗಳನ್ನ, ಇಂಥ ಜಗದ್ಗುರು ಮಹಾಸನ್ನಿಧಿಯವರ ಅಡ್ಡ ಪಲ್ಲಕ್ಕಿ ಮಹೋತ್ಸವವನ್ನ ಮಾಡುವ ಪೂರ್ವದೊಳಗ ಇವತ್ತೆಲ್ಲ ನಾವು ಇಂಥ ಪುರಾಣ ಪ್ರವಚನಗಳನ್ನ ಯಾಕೆ ಕೇಳಬೇಕು ಅನ್ನುವುದನ್ನ ಅಂದಿನ ದಿವಸ ಶ್ರೀಕೃಷ್ಣ ಪರಮಾತ್ಮ ಬಹಳ ಅದ್ಭುತವಾದ ಸಂದೇಶವನ್ನ ಕೊಟ್ಟಿದ್ದಾನೆ. ಐದು ಜನ ಪಂಚ ಪಾಂಡವರನ್ನ ಕರೆದ, ಇನ್ನೇನು ಕಲಿಯುಗ ಆರಂಭವಾಗಬೇಕು. ಆರಂಭವಾಗುವ ಪೂರ್ವದೊಳಗ ಆ ಐದು ಜನರನ್ನ ಕರೆದು ಶ್ರೀಕೃಷ್ಣ ಹೇಳದನಂತ, ನೋಡಪ್ಪ, ಇನ್ನು ಸ್ವಲ್ಪ ದಿನವಾದರೆ ಕಲಿಯುಗ ಆರಂಭವಾಗ್ತದ. ಕಲಿಯುಗದೊಳಗ ಇರ್ತಕ್ಕಂಥ ಕಾಲಘಟ್ಟಗಳು ಹೇಗಿರ್ತಾವ ಅನ್ನುವುದನ್ನ ನಾನು ಈಗೇ ನಿಮಗೆ ತೋರಿಸಿಕೊಡ್ತೇನೆ. ಅದನ್ನು ನೀವು ಕಾಣಬೇಕಾಗಿತ್ತಂದ್ರೆ ಏನು ಮಾಡಬೇಕು ಅಂದ್ರೆ, ಐದು ಜನಗಳು ನಾಲ್ಕು ದಿಕ್ಕಿಗೆ ಹೋಗಬೇಕು ಅಂತ ಹೇಳದ. ಐದು ಜನಗಳು ನಾಲ್ಕು ದಿಕ್ಕಿಗೆ ಹೋಗಬೇಕು ಅಂತ ಹೇಳ್ದ. ಇದನ್ನ ಕೇಳಿರ್ತಕ್ಕಂಥ ಪಂಚ ಪಾಂಡವರು, ಕಿರಿಯರಾಗಿರ್ತಕ್ಕಂಥ ನಕುಲ ಸಹದೇವರು ಒಂದು ದಿಕ್ಕಿಗೆ ಹೋದ್ರು. ಅದು ಆದ ನಂತರದೊಳಗ ಅರ್ಜುನ ಒಂದು ದಿಕ್ಕಿಗೆ ಹೋದ, ಭೀಮಸೇನ ಒಂದು ದಿಕ್ಕಿಗೆ ಹೋದ. ಇವರೆಲ್ಲರಿಗೆ ಅಣ್ಣನಾಗಿರ್ತಕ್ಕಂಥ ಧರ್ಮಸೇನ ಅವನು ಕೂಡ ಒಂದು ದಿಕ್ಕಿಗೆ ಹೋದ, ಒಂದು ದಿಕ್ಕಿಗೆ ಹೋದ. ಹೀಗೆ ಸಂಚಾರವನ್ನ ಮಾಡ್ತಾ ಮಾಡ್ತಾ ಹೋಗಬೇಕಾದ್ರ ಹೋಗುವ ದಾರಿಯ ಮಧ್ಯದೊಳಗ ಒಂದೊಂದು ಘಟನೆಗಳನ್ನ ಅವರು ಕಣ್ಣಾರೆ ಕಾಣ್ತಾ. ನಕುಲ ಸಹದೇವರು ಹೋದ್ರಲ್ಲ, ನಕುಲ ಸಹದೇವರು ಹೋಗುತ್ತಾ ಇರಬೇಕಾದ್ರ ಒಂದು ವಿಚಿತ್ರವಾದ ಘಟನೆಯನ್ನ ನೋಡಿದ್ರು, ಒಂದು ದೃಶ್ಯವನ್ನ ನೋಡಿದ್ರು. ಏನು ವಿಚಿತ್ರವಾದ ಘಟನೆ ಅಂದ್ರೆ, ಒಂದು ಜಾಗದೊಳಗ ಮೂರು ಬಾವಿಗಳಿದ್ವು. ಒಂದು ಜಾಗದೊಳಗ ಈಗ ನೋಡಿ, ನಿಮ್ಮ ಊರಾಗ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಬಾವಿ ಅದ, ಇಡೀ ಊರಿಗೆ ನೀರು ಕೊಡ್ತದ ಅದು. ಹಿಂಗ ಒಂದು ಜಾಗದೊಳಗ ಮೂರು ಬಾವಿಗಳಿದ್ವು. ಆ ಮೂರು ಬಾವಿ, ನೀವು ಅನ್ಬೋದು ಬಾವಿ ಇರುವುದೇನು ವಿಚಿತ್ರ ಘಟನೆ, ಆ ಬಾವಿ ಇದ್ದದ್ದ ಒಂದು ವಿಚಿತ್ರ ಘಟನೆ. ಒಂದೇ ಜಾಗದೊಳಗ ಮೂರು ಬಾವಿಗಳಿದ್ವಲ್ಲ, ಆ ಮೂರು ಬಾವಿಯೊಳಗ ಏನು ವಿಚಿತ್ರ ಘಟನೆ ಅಂದ್ರ, ಎಡಭಾಗದೊಳಗೊಂದು ಬಾವಿ ಅದ, ಬಲಭಾಗದೊಂದು ಬಾವಿ ಅದ, ಮಧ್ಯದೊಳಗೊಂದು ಬಾವಿ ಅದ. ಆದ್ರೆ ದುರಂತ ಏನು ಅಂತ ಕೇಳಿದ್ರ, ಎಡಗಡೆ ಇರತಕ್ಕಂತ ಬಾವಿಯೊಳಗ ನೀರದ, ಬಲಗಡೆ ಇರತಕ್ಕಂತ ಬಾವಿಯೊಳಗ ನೀರದ. ವಿಚಿತ್ರ ಘಟನೆ ಏನು ಅಂದ್ರ, ಮಧ್ಯದೊಳಗಿರ್ತಕ್ಕಂಥ ಬಾವಿಯೊಳಗ ಒಂದು ಹನಿಯೂ ನೀರಿಲ್ಲ. ನಕುಲ ಸಹದೇವರಂತಾರ, ಬಹುಶಃ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದು ವಿಚಿತ್ರವಾದ ಘಟನೆ ಇದೇ ಇರಬೇಕೇನು ಅಂತ ಅನ್ಕೊಂಡ್ರು. ಅದನ್ನು ನೋಡಿ ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾರೆ. ಇದು ಆದ ನಂತರದೊಳಗ ಅರ್ಜುನ ಅವನು ಕೂಡ ದಾರಿ ಹಿಡಿದು ಹೊರಟು ನಿಂತಿದ್ದ. ಹೋಗಬೇಕಾದ್ರ ಅವನು ಕೂಡ ಒಂದು ದೃಶ್ಯವನ್ನು ನೋಡಿದ. ಏನು ದೃಶ್ಯ ಅಂತ ಕೇಳಿದ್ರೆ, ಒಂದು ಹಂಸ ಪಕ್ಷಿ ನೀರಿನೊಳಗಿದ್ದು, ನಮಗೆಲ್ಲ ಗೊತ್ತದ. ಹಂಸ ಪಕ್ಷಿಯನ್ನ ನೀರು ಮತ್ತು ಹಾಲನ್ನ ಬೆರೆಸಿ ಹಂಸ ಪಕ್ಷಿ ಎದುರುಗಡೆ ನಾವಿಟ್ವಿ ಅಂದ್ರೆ ಆ ಹಂಸ ಪಕ್ಷಿ ಏನ್ ಮಾಡ್ತದಂತ, ನೀರನ್ನ ಬಿಟ್ಟು ಹಾಲನ್ನ ಮಾತ್ರ ಸ್ವೀಕಾರ ಮಾಡ್ತದಂತ. ಆದ್ರೆ ಅಲ್ಲಿರ್ತಕ್ಕಂಥ ಹಂಸ ಪಕ್ಷಿ ಆ ಕೊಳ್ಳದೊಳಗಿರ್ತಕ್ಕಂಥ ಮೀನನ್ನ ಬಾಯಿಯೊಳಗೆ ಹಿಡ್ಕೊಂಡು ಅದನ್ನು ಸೇವನ ಮಾಡ್ತಿತ್ತು. ಅರ್ಜುನ ಅಂದ, ಶ್ರೀಕೃಷ್ಣ ಹೇಳಿದ ವಿಚಿತ್ರ ಘಟನೆಯೊಳಗೆ ಇದನ್ನೂ ಸಹಿತ ಒಂದಿರಬೇಕು ಅಂತ ಅನ್ಕೊಂಡು. ಇನ್ನು ಮುಂದುವರೆದಿರ್ತಕ್ಕಂಥ ವಿಚಾರ, ಭೀಮಸೇನ ಅವನು ಕೂಡ ಸಂಚಾರವನ್ನು ಮಾಡ್ತಾ ಹೋಗುತ್ತಾ ಇರಬೇಕಾದ್ರೆ ಅವನು ಒಂದು ಘಟನೆಯನ್ನ ನೋಡ್ದ. ಏನ ಘಟನೆಯನ್ನು ನೋಡ್ದ, ಎಂತ ವಿಚಿತ್ರವಾದ ಘಟನೆಯನ್ನು ನೋಡ್ದ ಅಂದ್ರ, ಒಂದು ಆಕಳ ಕರು, ಒಂದು ಆಕಳ ಕರುವಿಗೆ ಆಗ ತಾನ ಆಕಳು ಜನ್ಮ ಕೊಟ್ಟಿತ್ತು. ಆಕಳ ಕರುವಿಗೆ ಆಕಳ ಹಾಲು ಕುಡಿಸ್ಬೇಕಾಗಿತ್ತು. ಆದ್ರೆ ಆ ಆಕಳು ಏನ್ ಮಾಡ್ತಿತ್ತಂತ, ತನ್ನ ಹಾಲನ್ನ ತನ್ನ ಕೆಚ್ಚಿಗೆ ಬಾಯಿ ಹಾಕಿ ತಾನೇ ಹಾಲನ್ನ ಕುಡಿತಿತ್ತು. ಇದನ್ನ ನೋಡಿರ್ತಕ್ಕಂಥ ಪಂಚ ಪಾಂಡವರೊಳಗಿರ್ತಕ್ಕಂಥ ವ್ಯಕ್ತಿ ಅಂತಾನ, ಬಹುಶಃ ಶ್ರೀಕೃಷ್ಣ ಹೇಳಿರ್ತಕ್ಕಂಥ ಒಂದು ವಿಚಿತ್ರವಾದ ಘಟನೆ ಇದೇ ಇರಬಹುದು ಅನ್ಕೊಂಡು. ಇನ್ನು ಕೊನೆಯದಾಗಿರ್ತಕ್ಕಂಥದ್ದು ಯಾವುದು ಅಂದ್ರೆ ಧರ್ಮಸೇನ. ಅವನು ಕೂಡ ಎಲ್ಲರಂತೆ ಹೊರಟಿದ್ದ. ಹೋಗುತ್ತಾ ಇರಬೇಕಾದ್ರೆ ಒಂದು ದೊಡ್ಡದಾಗಿರ್ತಕ್ಕಂಥ ಗುಡ್ಡ, ಇನ್ನು ಮುಂದೆ ಶಾಪುರಕ್ಕೆ ಹೋಗಿಂದ ಗುಡ್ಡ ಕಾಣತ್ ನೋಡಿ, ದೊಡ್ಡದಾಗಿರ್ತಕ್ಕಂಥ ಗುಡ್ಡ. ಆ ಗುಡ್ಡದ ಕೆಳಗೆ ಒಂದು ಊರಿತ್ತು. ನೋಡ್ತಾ ನೋಡ್ತಾ ಹೊರಟಿದ್ದ. ಹೋಗಬೇಕಾದ್ರ ಗುಡ್ಡದ ಮೇಲೆ ಇರ್ತಕ್ಕಂಥ ಬಹಳ ದೊಡ್ಡ ಪ್ರಮಾಣದ ಒಂದು ಕಲ್ಲು ಉರುಳುಕೊಂಡು ಉರುಳುಕೊಂಡು ತೆಳಗೆ ಬರ್ತಿತ್ತು, ಕೆಳಗೆ ಬರ್ತಿತ್ತು. ಇದನ್ನು ಧರ್ಮಸೇನ ನೋಡ್ತಾನ, ಧರ್ಮರಾಜ ಅನ್ಕೊಳ್ತಾನ, ಈ ಕಲ್ಲೇನಾದ್ರೂ ಉಳ್ಕೊಂಡು ಬಂದು ಊರೊಳಗ ಬಿತ್ತು ಅಂತಂದ್ರ ಊರೊಳಗಿರ್ತಕ್ಕಂಥ ಎಷ್ಟೋ ಜನಗಳು, ಮನೆಯೊಳಗಿರ್ತಕ್ಕಂಥವ್ರು ಈ ಕಲ್ಲಿನ ಹೊಡೆತಕ್ಕೆ ಸಿಕ್ಕ ಪ್ರಾಣವನ್ನ ಕಳೆದು ಕೊಡ್ತಾರ. ಭಗವಂತ, ನನ್ನ ಕಣ್ಣು ಎದುರಿದೆ ಅಂತ ದೃಶ್ಯ ನಡೀತು ಅಂತ. ಆದ್ರೆ ವಿಚಿತ್ರ ಏನಿತ್ತು ಅಂದ್ರ, ಮೇಲಿನಿಂದ ಉರುಳಿಕೊಂಡು ಉರುಳಿಕೊಂಡು ಬರ್ತಕ್ಕಂಥ ಕಲ್ಲು ಇನ್ನೇನು ಬಂದು ಊರೊಳಗ ಬೀಳಬೇಕನ್ನುವುದರೊಳಗ ಅಲ್ಲಿ ಒಂದು ಅದ್ಭುತವಾದ ಘಟನೆ ನಡೀತದ. ಏನು ಘಟನೆ ಅಂದ್ರೆ, ಒಂದು ಒಣಗಿರ್ತಕ್ಕಂಥ ಹುಲ್ಲು ಕಡ್ಡಿ ದೊಡ್ಡದಾಗಿರ್ತಕ್ಕಂಥ ಬಂಡೆಗಲ್ಲನ್ನ ತಡೆದು ನಿಲ್ಲಿಸ್ತಂತ, ತಡೆದು ನಿಲ್ಲಿಸ್ತಂತ. ಧರ್ಮರಾಜ ಅನ್ಕೊಂಡ, ಶ್ರೀಕೃಷ್ಣ ಪರಮಾತ್ಮ ಹೇಳಿದಂತ ವಿಚಿತ್ರ ಘಟನೆಯೊಳಗೆ ಇದನ್ನೂ ಕೂಡ ಒಂದು ದೊಡ್ಡದು. ಸಾವಿರಾರು ಜನಗಳು ನಿಂತು ಆ ಕಲ್ಲನ್ನು ತಡೆದರೂ ತಡೆಯದೇ ಇರತಕ್ಕಂಥ ಕಲ್ಲು ಒಂದು ಸಣ್ಣದಾಗಿರ್ತಕ್ಕಂಥ ಒಣಗಿದ ಹುಲ್ಲ ಕಡ್ಡಿ ದೊಡ್ಡದಾದ ಕಲ್ಲನ್ನು ತಡೆದು ನಿಲ್ಲಿಸ್ತದಂದ್ರ ಇದು ಸಾಮಾನ್ಯವಾಗಿರ್ತಕ್ಕಂಥದ್ದೇನು, ಇದು ಸಾಮಾನ್ಯವಾಗಿರ್ತಕ್ಕಂಥದ್ದೇನು ಅಂತ ಕರ್ಕೊಂಡು ಬರ್ತಾ.
ಧರ್ಮಾದಿಗಳನ್ನ ಮಾಡ್ತಾ ಲೋಕದ ಕಲ್ಯಾಣವನ್ನ ಮಾಡುವುದರೊಂದಿಗೆ ಧರ್ಮ ಜಾಗೃತವನ್ನ ಮಾಡಿ ಅಂಗದ ಮೇಲೆ ಲಿಂಗವಿಲ್ಲದ ಭವಿಗಳಿಗೆ ಲಿಂಗವನ್ನ ಕಟ್ಟುವ ಪುಣ್ಯದ ಕೆಲಸವನ್ನ ಮಾಡಿದಂತ ಮಹಾಮಾತೆ ಅನೇಕ ಹಳ್ಳಿ ಪಟ್ಟಣಗಳನ್ನ ಸಂಚಾರ ಮಾಡಿ ತಾವೆಲ್ಲ ಕೇಳ್ತಾ ಬಂದಿದ್ದಾರೆ ಅನೇಕ ವಿಚಾರದಾಗ. ಕೊನೆಯ ಕಾಲಘಟ್ಟದೊಳಗ ಎಲ್ಲಿ ಇರ್ತಾಳೆ ಅಂದ್ರೆ ಗುಡ್ಡಾಪುರದೊಳಗ ಕಾಲವನ್ನ ಕಳೀತಕ್ಕಂಥ ಪ್ರಸಂಗ. ಹೀಗೆ ಕಾಲವನ್ನ ಕಳೀತಾ ಇರಬೇಕಾದ್ರೆ ಒಂದು ದಿವಸ ಮಹಾಮಾತೆ ಇಷ್ಟಲಿಂಗ ಪೂಜೆಯನ್ನ ಮಾಡುವ ಸಮಯದೊಳಗ ಆ ಲಿಂಗಯ್ಯ ಮಹಾಮಾತೆಯಾದ ದಾನಮಾಂಬೆಗೆ ತನ್ನ ಕೊನೆಯ ವಿಚಾರಧಾರೆಯನ್ನ ತಿಳಿಯಪಡಿಸ್ತಾನೆ. ನೀನು ಈ ಲೋಕದ ಪರ್ಯಟನೆಯಾಗಿ ಸಮಾಜದ ಉದ್ಧಾರವನ್ನ ಮಾಡುವುದಕ್ಕಾಗಿ ಆಗಮಿಸಿದಂತ ಕಾಲಘಟ್ಟಗಳು ಮುಗಿತಾ ಇದ್ದಾವೆ. ನಿನ್ನ ಕೆಲಸ ಕಾರ್ಯಗಳು ಮುಗಿದು ನೀನು ಮತ್ತೆ ನಾವಿರುವ ಜಾಗಗಳಿಗೆ ಬರಬೇಕು ಅಂತಕ್ಕಂಥದ್ದು ಶಿವನ ಸಂದೇಶವಾಗ್ತದೆ. ಇದನ್ನ ಅರ್ಥೈಸಿಕೊಂಡಿರ್ತಕ್ಕಂಥ ಸಮಯದೊಳಗ ಮಹಾಮಾತೆಗೆ ಅರ್ಥವಾಗ್ತದ, ಇನ್ನು ಭೂಮಿಯ ಋಣ ತೀರಿತು ಅಂತ ತಿಳ್ಕೊಳ್ತಾಳೆ.
ಹೌದು.
ಭೂಮಿಯ ಋಣ ತೀರಿತು ಅನ್ನುವ ವಿಚಾರಧಾರೆಯನ್ನ ಅರ್ಥೈಸಿಕೊಂಡ ನಂತರದೊಳಗ ತನ್ನೆಲ್ಲ ಭಕ್ತ ಬಳಗಗೆ ಈ ವಿಚಾರಧಾರೆಯನ್ನ ತಿಳಿಸ್ತಾಳೆ. ನಾನು ಬಂದಿರುವ ಕೆಲಸ ಕಾರ್ಯ ಮುಗಿತಾ ಬಂದದೆ, ನಾನು ಬಂದೆ ಇಲ್ಲಿಗೆ ಸುಮ್ಮನೆ, ಅಲ್ಲಿದೆ ನಮ್ಮ ಮನೆ. ನನ್ನ ಯಾತ್ರೆಯನ್ನ ಮುಗಿಸಿಕೊಂಡು ನಾನು ಹೋಗಬೇಕಾಗ್ಯದ ಅಂತಕ್ಕಂಥ ವಿಚಾರಧಾರೆಗಳನ್ನ ಎಲ್ಲ ಭಕ್ತರಿಗೆ ತಿಳಿಯಪಡಿಸಿದಾಗ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಎಲ್ಲಾ ಕಡೆಯೊಳಗೆ ಸಂಚಾರವನ್ನು ಮಾಡಿದಂತ ಮಹಾಮಾತೆ ತಂಡೋಪತಂಡವಾಗಿ ಸಾಗರದ ಉಪಾಧಿಯೊಳಗ ಮಹಾಮಾತೆಯ ದರ್ಶನವನ್ನ ಪಡೆದುಕೊಳ್ಳಬೇಕು ಅಂತ ಎಲ್ಲ ಜನಗಳ ದಂಡು ಎಲ್ಲಿಗೆ ಬರ್ತದ ಅಂದ್ರೆ ಗುಡ್ಡಾಪುರಕ್ಕೆ ಬರ್ತದ, ಗುಡ್ಡಾಪುರಕ್ಕೆ ಬರ್ತದ. ಬಂದ ಸಮಯದೊಳಗೆ ಎಲ್ಲ ಭಕ್ತ ಬಳಗ ಅಂತದೆ, ಅಮ್ಮ ನೀನು ನಮ್ಮನ್ನ ಬಿಟ್ಟು ಹೋದೆ ಅಂದ್ರೆ ನಾವು ಯಾರನ್ನ ತಾಯಿ ಅಂತ ಕರೆಯೋದು, ನಮ್ಮ ಕಷ್ಟ ಯಾರ ಹತ್ರ ಹೇಳಿಕೊಳ್ಳುವುದು? ನೀನಿದ್ದೆ ಅಂದ್ರೆ ನಮಗೊಂದು ನಂಬಿಕೆ, ನಮಗೊಂದು ಭರವಸೆ, ನೀನಿಲ್ಲ ಅಂದ್ರೆ ನಾವೇನಿತ್ತು ಮಾಡುವುದು ಅಂತ ವಿಚಾರವನ್ನ ತಿಳಿಸಿದಾಗ ಮಹಾಮಾತೆ ಅಂತಾಳೆ, ನೋಡು, ಈ ಭೂಮಿಯೊಳಗೆ ಯಾರು ಕೂಡ ಶಾಶ್ವತವಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ.
ಮುಗಿಸ್ಬಿಡತ್ ನೋಡಿ.
ಅದಕ್ಕೆ ಜ್ಞಾನಿಗಳು ಹೇಳ್ತಾರೆ, ನೀವು ಬಂದ ಕಾರ್ಯಕ್ಕೆ ನಾವು ಬಂದೆವಯ್ಯ, ನಾವು ಬಂದ ಕಾರ್ಯಕ್ಕೆ ನೀವು ಬಂದೆವಯ್ಯ, ನಾವು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರಯ್ಯ ಅಂತ.
ಹೌದು.
ಅದಕ್ಕೆ ಇಂಥ ವಿಚಾರಧಾರೆಯನ್ನ ತಿಳಿಸಿ ಕೊನೆಯ ಕಾಲ ಸಂದರ್ಭ,
ತೆಂಗಿನಕಾಯಿ
ಕೊನೆಯ ಕಾಲಘಟ್ಟ ಮಹಾಮಾತೆ ದೀಪಾವಳಿಯ ಆದ ಬೆಳಿಗ್ಗೆಯೊಳಗೆ ಪುಣ್ಯದ ದಿನದಂದು ಮಹಾಮಾತೆ ಅಂಗೈಯೊಳಗ ಲಿಂಗವನ್ನ ಹಿಡಿದು ಲಿಂಗದೊಳಗ ತದೇಕ ಚಿತ್ತರಾಗಿ ಧ್ಯಾನಾಸಕ್ತರಾಗಿ ಅಂಗ ಲಿಂಗಗಳನ್ನ ಒಂದು ಬೆರೆಸಿ ಭಗವಂತನ ಚಿಂತನೆಯೊಳಗ ಇರಬೇಕಾದ್ರ ಮಹಮಾತೆಯಾಗಿರತಕ್ಕಂಥ ದಾನ ಮಾಮೆ ಲಿಂಗದೊಳಗ ಬೆರಿತಾಳೆ.
ತೋಪ್ಪ ಅದು ಮತ್ತೆ
ಹಾಲಿನೊಳಗೆ ಹಾಲು ಬೆರೆತಂತೆ, ನೀರಿನೊಳಗೆ ನೀರು ಬೆರೆತಂತೆ, ಜ್ಯೋತಿಯೊಳಗೆ ಜ್ಯೋತಿ ಬೆರೆತಂತೆ. ಮಹಮಾತೆಯಾಗಿರ್ತಕ್ಕಂಥ ಲಿಂಗ ಮಾಮೆ, ಮಹಮಾತೆಯಾದ ದಾನ ಮಾಮೆ ಲಿಂಗೈಕ್ಯಳಾದಳು, ಲಿಂಗೈಕ್ಯಳಾದಳು ಅಂತ ಪುರಾಣ ಬರೆದಂತ ಪುಟ್ಟರಾಜ ಗುರುವರರು ಇಲ್ಲಿ ಮಹಾಮಾತೆಯ ಪುರಾಣವನ್ನ ಕೊನೆಯ ವಿಚಾರಧಾರೆಯನ್ನ ತಮ್ಮ ಮಹಾಮಂಗಲದ ನುಡಿಗಳೊಂದಿಗೆ ಬರೆದು ಈ ಒಂದು ಪುರಾಣಕ್ಕೆ ವಿರಾಮವನ್ನ ಕೊಡ್ತಾ ಇದ್ದಾರೆ. ಯಾವ ಊರಿನೊಳಗ ಈ ಪುರಾಣ ಹಚ್ತಾರ, ಯಾವ ಊರಿನೊಳಗ ಈ ಪುರಾಣವನ್ನ ಕೇಳ್ತಾರ, ಯಾವ ಊರಿನೊಳಗೆ ಈ ಪುರಾಣವನ್ನ ಹೇಳ್ತಾರ, ಯಾವ ಊರಿನೊಳಗ ಈ ಪುರಾಣ ಕಾರ್ಯಕ್ರಮಕ್ಕಾಗಿ ದಾನ ಧರ್ಮಾದಿಗಳನ್ನ ಮಾಡ್ತಾರ, ಅವರಿಗೆಲ್ಲ ಸೂರ್ಯ ಚಂದ್ರ ಇರುವರೆಗೂ ಸುಖ ಸಮೃದ್ಧಿ ಎಲ್ಲವನ್ನ ಮಹಾಮಾತೆ ಕೊಟ್ಟು ಕಾಪಾಡ್ತಾಳೆ ಅನ್ನುವ ವಿಚಾರವನ್ನ ಪರಮ ಪೂಜ್ಯ ಕವಿಗಳು, ಗುರುಗಳು ಪುಟ್ಟರಾಜ ಶಿವಯೋಗಿಗಳು ಮಹಾಮಾತೆ ಪುರಾಣವನ್ನ ಮಂಗಲವನ್ನ ಮಾಡಿದ್ರು ಅನ್ನುವಲ್ಲಿಗೆ ಮಹಾಮಾತೆ ಪುರಾಣವನ್ನ ಮಂಗಲವನ್ನ ಮಾಡಿ ಈ ಪುರಾಣ ಇಂದಿಗೆ ಮಂಗಲ ಆಯಿತು ಅಂತಕ್ಕಂಥ ವಿಚಾರ ಅಲ್ಲಿಂದಲೇ ಎಲ್ಲರೂ ನಮಸ್ಕಾರ ಮಾಡ್ಕೊಂಡು ಬಿಡ್ರಿ. ಜ್ಯೋತಿಯ ರೂಪದೊಳಗ ಮಹಾಮಾತೆ ದಿನನಿತ್ಯದೂ ತ್ರಿಕಾಲ ಪೂಜೆಯನ್ನು ಮಾಡ್ತಾ ಒಂದೊಂದು ಹೊತ್ತಿನೊಳಗೆ ಒಂದೊಂದು ಅವತಾರವನ್ನ ಬಾಲಿಯಾಗಿ, ಯೌವನಾವಸ್ಥೆಯೊಳಗಾಗಿ, ವೃದ್ಧಾವಸ್ಥೆಯೊಳಗಾಗಿ ಇಂದಿಗೂ ಗುಡ್ಡಾಪುರದೊಳಗ ನಂಬಿದ ಭಕ್ತರಿಗೆ ಮನ್ನ ಕೊಡ್ತಾ ಇದ್ದಾಳೆ ಎನ್ನುವುದು ನಮಗೆಲ್ಲ ಗೊತ್ತಿರ್ತಕ್ಕಂಥ ಸಂದೇಶ. ಅಂತ ಮಹಾಮಾತೆಯ ಪುರಾಣ ಮಂಗಲವಾಗದ ಪುರಾಣ ಮಂಗಲ ಆಗಬಾರದು, ಮತ್ತೆ ಆ ಪುರಾಣ ಪುನರ್ ಪ್ರಾರಂಭವಾಗಬೇಕು ಅಂತಕ್ಕಂಥದ್ದನ್ನ ತಿಳಿಸ್ತಾ, ಮತ್ತೆ ನೀವಂದಿರಂತೀನಿ 21 ದಿನ ನಡೆದ್ರಿ, ಮತ್ತು ಪುರಾಣ ಪ್ರಾರಂಭ ಅಂದ್ರೆ ಮತ್ತೆ ನಾಳೆದಿಂದ ಪುರಾಣ ಏನ್ರಿ ಅಂತ ಅನ್ಕೊಂಡ್ರಿ ಅಂತೀನಿ.
ಮತ್ತೆ ಕರ್ಪೂರ ತಾಳ ಮುನೆ ಬರ್ತದೆ.
ಹಾಗೇನಿಲ್ಲ, ನಮ್ಮದೊಂದು ಪರಂಪರೆ. ಅದಕ್ಕೆ ಯಾವುದಕ್ಕ ಆರಂಭದ ಅದಕ್ಕ ಅಂತ್ಯದ, ಯಾವುದಕ್ಕ ಹುಟ್ಟದ ಅದಕ್ಕ ಸಾವದ. ಇಂಥ ಮಹಾಮಹಿಮರು ಇವರಿಗೆ ಯಾವತ್ತೂ ಸಹಿತ ಕೊನೆ ಅಂತಕ್ಕಂಥದ್ದಿಲ್ಲ. ಈ ವರ್ಷ 30ನೇ ವರ್ಷದ ಜಾತ್ರೆ ಆಗದ ಮತ್ತು 31ನೇ ವರ್ಷದ ಜಾತ್ರೆ ನಿಮ್ಮೂರಿನೊಳಗ ನಡೆಯಲಿ ಜರಗಲಿ ಅಂತಕ್ಕಂಥ ವಿಚಾರಧಾರೆಯನ್ನ ತಿಳಿಯಪಡಿಸ್ತಾ ಪರಮ ಪೂಜ್ಯ ಪುಟ್ಟರಾಜ ಗುರುಗಳು ಮತ್ತೆ ಈ ಪುರಾಣವನ್ನ ಆರಂಭವನ್ನ ಮಾಡಿದ್ರು ಅಂತಕ್ಕಂಥದ್ದು ನಮ್ಮ ಗವಾಯಿಗಳವರು ಒಂದು ನುಡಿ ಓದ್ತಾರೆ, ಒಂದು ನುಡಿಯನ್ನ ಓದುತ್ತಾರೆ, ಮತ್ತೆ ಪುರಾಣ ಆರಂಭವಾಗ್ತದೆ.
ನೀರಿನ ಬಾಟ್ಲಿ ಕೊಡೋದು ಕಳ್ಸ್ರ. ನೀರಿನ ಬಾಟ್ಲಿ, ನೀರಿನ ಬಾಟ್ಲಿ ಸಣ್ಣ.
ಇದಾದ ನಂತರ ಮುಂದೆ ಧರ್ಮಸಭೆ ಕಾರ್ಯಕ್ರಮ ಆರಂಭ ಆಗ್ತದೆ. ತಾವೆಲ್ಲ ಶಾಂತ ರೀತಿಯಿಂದ ಕೂತು ಆ ಕಾರ್ಯಕ್ರಮವನ್ನು ಆಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಶಿವಸಾಂಬ ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಲಿಂಗಮೇ ಶಿವಂ ಲಿಂಗಮೇ ಭವಂ ಲಿಂಗಮಾ ಪರಮಾತ್ಮನೆನಿಪುದು. ಲಿಂಗಮೇ ಪಿಂಡಾಂಡದೊಳಗೆ ಸದಾತ್ಮಮಾಗಿಹುದು.
ಲಿಂಗಮೇ ಚಿದಾನಂದ ಪೂರ್ಣಂ ಲಿಂಗಮಿದ ಕಂಡಾತ್ಮ ನಿತ್ಯಂ ಲಿಂಗಮೇ ಪರಂ ಜ್ಯೋತಿಯು ಪ್ರಸನ್ನಾತ್ಮನಾಗಿರಲಿ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಸದ್ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ಹೀಗೆ ಮತ್ತೆ ಮಹಾಮಾತೆಯ ಪುರಾಣವನ್ನ ಕವಿ ಬರೆಯರು ಆರಂಭವನ್ನ ಮಾಡಿದ್ರು ಅಂತಕ್ಕಂಥದ್ದನ್ನ ತಿಳಿಸ್ತಾ ತಮಗೆಲ್ಲ ಒಂದು ಕೊನೆಯ ವಿಚಾರ. ಕಳೆದ 30 ವರ್ಷಗಳಿಂದ ಈ ಒಂದು ಪುಣ್ಯಪುರದೊಳಗೆ ಪುರಾಣ ಕಾರ್ಯಕ್ರಮಗಳು ಜರುಗುತ್ತಾ ಜರುಗುತ್ತಾ ಬರ್ತಾ ಇದೆ. ಈ ವರ್ಷ ನನಗೆ ಪುರಾಣ ಸೇವೆಯನ್ನು ಮಾಡತಕ್ಕಂಥ ಅವಕಾಶವನ್ನ ನಮ್ಮ ಕಡಕೋಳ ಮಹಾಮಠದ ಒಡೆಯರಾಗಿರ್ತಕ್ಕಂಥ ಕಲಾವಿದರ ಕಂಗಳ ಮಂಗಳ ಜ್ಯೋತಿಯ ನನ್ನಂತ ಅನೇಕ ಸಾಧಕರಿಗೆ ಸಾಧನೆಯನ್ನು ಮಾಡಲಿಕ್ಕೆ ಪ್ರೇರಣೆಯಾಗಿರ್ತಕ್ಕಂಥ ರುದ್ರಮುನಿ ಶಿವಾಚಾರ್ಯಪ್ಪಗಳು ಈ ವರ್ಷ ನೀನು ಹೇಳಬೇಕಪ್ಪ ಮಾಡ್ಕೊಳ್ದಾಗ ಮುಡಬಾರ್ದಾಗ ಅಂತಕ್ಕಂಥ ವಿಚಾರವನ್ನ ತಿಳಿಸಿದಾಗ ಸೇವೆಯ ಭಾಗ್ಯವನ್ನ ಕರುಣಿಸಿದ್ದಾರೆ. ನನ್ನ ಜೊತೆಯೊಳಗೆ ನಮ್ಮ ವೀರೇಶ್ ಗವಾಯಿಗಳವರು, ನಮ್ಮ ಜೊತೆಯೊಳಗೆ ನಮ್ಮ ಪ್ರವೀಣ್ ಕುಮಾರ್ ಅವರು ಬಹಳ ಸುಂದರವಾಗಿ 21 ದಿನ ನಿಮ್ಮೂರಾಗ ಪುರಾಣ ಹೇಳಿವಿ. ಅದು ಪುರಾಣ ಹೇಳುವ ಸಮಯದೊಳಗೆ, ಯಾಕಂದ್ರೆ ನಾಳೆ ನಿಮಗೆಲ್ಲ ಮನೆಗೆ ಬರ್ಬೇಕಂತ ನಮ್ಗೆ ಆಸೆ ಅದ, ಕರೆ ಟೈಮ್ ಇಲ್ಲ ನಮಗೂ ಏನ್ ಮಾಡೋದು. ಅದಕ್ಕೆ ಹೋಗು ಮುಂದೆ ಹೇಳಾರ್ದ ಹಂಗ ಹೋದ್ರ ನೋಡ್ರಿ 21 ದಿನ ಇದ್ರು ಮುನ್ನೂರು ಶಾಸ್ತ್ರಿಗಳು ಸ್ವಾಮಿಗಳು ಅಂತ ನೀವು ಅನ್ಕೋಬಾರ್ದಲ್ಲ. ಅದಕ್ಕೆ ನಮ್ಮೂರುಗಳಿಗೆ ನಾವೆಲ್ಲ ಹೋಗಿ ಬರ್ತೀವಿ ಅಂತಕ್ಕಂಥ ವಿಚಾರವನ್ನ ತಿಳಿಸ್ತಾ, ನಮ್ಮ ನಿಮ್ಮ ಮನವನ್ನಾದರೆ ಮತ್ತೆ ನಾವು ನಿಮ್ಮೂರಿಗೆ ಬರ್ತೀವಿ. ಅದು ಗುರುಗಳ ಕೃಪೆ, ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ನಮಗೆ ನಿಮಗೆ ಸರ್ವರಿಗೂ ಕೂಡ ಅವರ ಕೃಪೆಯಿಂದ ಈ ಊರಿನೊಳಗ ಮುಂಬರುವ ವರ್ಷದೊಳಗ ಒಳ್ಳೆಯ ರೀತಿಯಿಂದ ಮಳೆ ಬೆಳೆಯಾಗಿ ಸಮೃದ್ಧಿಯಾಗಿ ಈ ಊರಿರಲಿ. ಒಟ್ಟಾರೆ ಈ ಕಾರ್ಯಕ್ರಮದೊಳಗ ಸೇವೆಯನ್ನ ಸಲ್ಲಿಸಿದ ಎಲ್ಲ ಸದ್ಭಕ್ತ ಮಹನೀಯರಿಗೂ ಅದಕ್ಕೆ ಹೇಳ್ತಾರೆ, ಕಸ ಹೊಡೆದ ಕೈಗಳಿಂದ ಹಿಡಿದು ಪ್ರಸಾದ ಬಡಿಸಿದಂತ ಪರೋಕ್ಷವಾಗಿ ಅಪರೋಕ್ಷವಾಗಿ ಕಾಣುವ ಹಾಗೆ ಕಾಣದ ಹಾಗೆ ಒಟ್ಟಾರೆ ಮಹಂತ ಮಡಿವಾಳೇಶ್ವರನ ಸನ್ನಿಧಾನದೊಳಗೆ ಭಕ್ತಿಯಿಂದ ಸೇವೆ ಸಲ್ಲಿಸಿದಂತ ಎಲ್ಲ ಸದ್ಭಕ್ತ ಮಹನೀಯರಿಗೂ ಜಗದ್ಗುರು ಮಹಾಸನ್ನಿಧಿಯವರು ಮಹಂತ ಮಡಿವಾಳೇಶ ಗುಡ್ಡಾಪುರ ದಾನಮ್ಮ ತಾಯಿಯ ಆಶೀರ್ವಾದ ನಮಗೂ ನಿಮಗೂ ಸದಾ ಕಾಲದೊಳಗೆ ಇರಲಿ ಅಂತ ಹಾರೈಸ್ತಾ ನನ್ನ ಮಂಗಲ ನುಡಿಗಳನ್ನ ಜಗದ್ಗುರು ಮಹಾಸನ್ನಿಧಿಯವರ ಪಾದಕರ್ಪಣೆಯನ್ನು ಮಾಡ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಇನ್ನು ಮುಂದೆ.